ದರ್ಶನ್ ಅವರು ಈಗ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ ಅಂತ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷ ನಟ ಜಯಪ್ರಕಾಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಮೈಸೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದರ್ಶನ್ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಎಂಬುದು ನನ್ನ ಅಭಿಪ್ರಾಯ. ಮೀಡಿಯಾಗಳು ದರ್ಶನ್ ಅವರೇ ಅಪರಾಧಿ ಎಂಬಂತೆ ಬಿಂಬಿಸುತ್ತವೆ, ಇದು ಸರಿಯಲ್ಲ. ಕಾನೂನಾತ್ಮಕ ತನಿಖೆ ನಡೆದು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆಯಾಗಲಿ. ಯಾವುದೇ ಒಂದು ಜೀವ ತೆಗೆಯುವ ಹಕ್ಕು ಯಾರಿಗೂ ಇಲ್ಲ. ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆ ನೀಡಲಿ. ದರ್ಶನ್ ಅವರ ಮೇಲೆ ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಷೇಧ ಹೇರುವ ನಿರ್ಧಾರವನ್ನು ಕೈಬಿಟ್ಟಿದ್ದಾರೆ, ಅದು ಸ್ವಾಗತಾರ್ಹ ಅಂತ ತಿಳಿಸಿದರು.
ಕೋರ್ಟು ಅದನ್ನು ಹೇಳ್ಬೇಕು ಇವನು ಅಪರಾಧಿ ಅಂತ. ಅಲ್ಲಿವರೆಗೂ ಕೂಡ ಆರೋಪಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಇತ್ತೀಚಿನ ದಿವಸಗಳಲ್ಲಿ ದೂರದರ್ಶನದವರು ಅವರೇ ಹೇಳ್ಬಿಡ್ತಾ ಇದ್ದಾರೆ ಎಲ್ಲ, ಅವರೇ ತೀರ್ಮಾನ ಕೊಟ್ಬಿಡ್ತಾ ಇದ್ದಾರೆ, ಅವರೇ ಶಿಕ್ಷೆ ಕೊಟ್ಬಿಡ್ತಾ ಇದ್ದಾರೆ. ಇದು ಆಗ್ತಾ ಇರೋದು ಅಷ್ಟೇ. ಆದರೂ ವೈಯಕ್ತಿಕ ಜೀವನ ಎಲ್ಲರೂ ಕೂಡ ಹಿಂದೆ ರಾಜ್ಕುಮಾರ್ ಅವರು ಇರ್ಬೋದು, ಉದಯ್ ಕುಮಾರ್ ಇರ್ಬೋದು, ಕಲ್ಯಾಣ್ ಕುಮಾರ್ ಇರ್ಬೋದು, ರಾಜೇಶ್ ಅವರು, ಎಂತೆಂಥವರು ಅವರ ವೈಯಕ್ತಿಕ ಜೀವನವನ್ನು ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ರು, ಈ ರೀತಿ ಗಲೀಜು ಮಾಡ್ಕೊಂಡಿರಲಿಲ್ಲ. ಆದರೂ ಕೂಡ ಯಾರೂ ಮಾಡ್ಕೋಬಾರ್ದು ಮುಂದಿನ ದಿವಸಗಳಲ್ಲಿ. ಯಾರು ಹೀರೋ ಆಗಲಿ ಹೀರೋಯಿನ್ ಆಗಲಿ ತಮ್ಮ ವೈಯಕ್ತಿಕ ಬದುಕು ಅಂದರೆ ಅದು ವೈಯಕ್ತಿಕವಾಗೇ ಇರಬೇಕು. ಖಂಡಿತವಾಗಿ ಹೇಳ್ತೀವಿ, ದರ್ಶನ್ ಅವರೇನು ಉದ್ದೇಶಪೂರ್ವಕವಾಗಿ ಅದರಲ್ಲಿ ಭಾಗವಹಿಸಿಲ್ಲ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲ. ಆದರೆ ಅವರ ಅಭಿಮಾನಿಗಳು ಅದನ್ನು ಮಾಡಿರಬಹುದು, ಮಾಡಿದ್ದಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಅಲ್ಲಿ ಅವ್ರ ಅಭಿಮಾನಿಗಳಿಗೂ ಕೂಡ ಶಿಕ್ಷೆ ಆಗೋವರೆಗೂ ಕೂಡ ನಾವು ಏನು ಹೇಳೋಕ್ಕಾಗಲ್ಲ. ಕಣ್ಣಲ್ಲಿ ನೋಡಿದ್ದೇ ಒಂದ್ಸಲ ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು. ಅಲ್ಲಿ ಏನಾದ್ರು ಅಲ್ಲಿ ತನಿಖೆ ನಡೀಲಿ. ಈಗ ಪೊಲೀಸ್ನವರು ಶಕ್ತಿ ಇದೆ ಅವ್ರಿಗೆ, ಅವ್ರು ಕರೆಕ್ಟಾಗಿ ತನಿಖೆ ಮಾಡ್ತಾರೆ, ಶಿಕ್ಷೆ ಕೊಡಿಸ್ತಾರೆ ತಪ್ಪು ಮಾಡೋದವ್ರಿಗೆ. ನಾನು ಕೂಡ ಹೇಳ್ತಾ ಇದ್ದೀನಿ, ಒಂದು ಜೀವನ ತೆಗೆಯೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಎಂಥವ್ರಿಗೂ ಅಧಿಕಾರ ಇಲ್ಲ. ತೆಗ್ದಿರೋವ್ರಿಗೆ ಶಿಕ್ಷೆ ಆಗಲಿ ಕಠಿಣವಾದ್ದು, ಅದನ್ನು ನಾನು ಹೇಳ್ತಾ ಇದ್ದೀನಿ. ಮತ್ತು ಅವರು ಏನು ಒಂದು ನಮ್ಮ ವಾಣಿಜ್ಯ ಮಂಡಳಿಯವರು, ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ತೆಗೆದುಕೊಂಡ್ರ ತೀರ್ಮಾನಕ್ಕೆ ನಾನು ಸ್ವಾಗತ ಇದೆ. ಯಾಕೆಂದರೆ ಅವ್ರನ್ನ ಸಿನ್ ಚಲನಚಿತ್ರದಿಂದ ದರ್ಶನ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ತುಂಬ ಬೇಗ ಆಯಿತು, ಹಾಗಾಗಿ ಅವರು ತೊಗೊಂಡಿಲ್ಲ. ಅದನ್ನು ನಾನು ಸ್ವಾಗತ ಮಾಡ್ತೀನಿ ಅವ್ರ ತೀರ್ಮಾನನ.